ಮಾತೆರೆಗ್ಲಾ Manjula love from Tulunadu ಚಾನಲ್ಗ್ ಮಾತೆರೆಗ್ಲಾ ಉಡಲ್ದಿಂಜಿ ಸ್ವಾಗತ. ನನ್ನ ಚಾನಲ್ಗ್ ಮಾತೆರ್ಲ support ಮಲ್ತೊಂದುಲ್ಲೆರ್. ಅಂಚನೆ ಯಾನಿನಿ ಒಂಜಿ ನಿಗಲೆಗ್ ಎಡ್ಡೆ ಇನ್ಫಾರ್ಮೇಟಿವ್ ವೀಡಿಯೋದೊಟ್ಟುಗು ಒಂಜಿ ಎಡ್ಡೆ ಒಂಜಿ ಹೆಲ್ಪ್ ಆಪಿನ ವೀಡಿಯೋ. ಅಂಚನೆ ನಿಗಲೆಗ್ fish masala, fish fry masala instant ಆದ್ ಇಲ್ಲಡ್ ಎಂಚ ರೆಡಿ ಮಲ್ಪೊಲಿ ಇಂದ್ ಯಾನ್ ನಿಗಲೆಗ್ ಶೇರ್ ಮಲ್ಪುವೆ. ಯಾನ್ ದಾಯೆಗ್ ಫಿಶ್ ಫ್ರೈ ಮಸಾಲ Instant ಆದ್ ನಿಗಲೆಗ್ ರೆಡಿ ಮಲ್ಪೊಲಿ ಇಂದ್ ಪನೊಂದುಲ್ಲೆ ಪನ್ನಗ, ಇತ್ತೆ ಒಂಜಿ ಸೋಷಿಯಲ್ ಮೀಡಿಯಾಡ್ ಈತೊಂಜಿ ವೈರಲ್ ಆತುಂಡು ಪನ್ನಗ, ಈ ಒಂಜಿ ಫಿಶ್ ಮಸಾಲ ಆವಡ್, ಕಬಾಬ್ ಮಸಾಲ ಆವಡ್, ನಮ್ಮ ಅಂಗಡಿಡ್ ರೆಡಿಮೇಡ್ ದೆತೊನ್ಪ ಒಂಜಿ ಪ್ಯಾಕೆಟ್ ಪತ್ತ್ ರೂಪಾಯಿದ ಇರ್ವ ರೂಪಾಯಿದ ಪ್ಯಾಕೆಟ್ ಐಟ್ ಮಾತ ಈ ಒಂಜಿ ಕಲರ್ನ್ ಪಾಡುವೆರ್ಗೆ. ಈ ಕಲರ್ ಪಂಡ ಈ ಒಂಜಿ ಕಲರ್ ನಮ್ಮ ಹೆಲ್ತ್ಗೆ ಏತ್ ಎಫೆಕ್ಟ್ ಪಂದ್ ನಮಕ್ ಗೊತ್ತಿಪ್ಪುಜಿ. ನಮಕ್ ಮಾತ್ರ ಇಲ್ಲಡ್ ಮಲ್ಪನಗ ಈ ಅಂಗಡಿದ ಪ್ಯಾಕೆಟೇ ಬೋಡು, ಐತ ರುಚಿಯೇ ಬೋಡು ನಮಕ್. ನಮ್ಮ ಇಲ್ಲಡ್ ಕೈಯಾರೆ ಏತ್ ರುಚಿಯಾದ ನಮಕ್ ಮಸ್ತ್ ಆರೋಗ್ಯವಾದ ಎಂಚ ಮಲ್ತ್ ತಿನೊಲಿ ಪಂದ್ ನಮ ಗೊತ್ತು ಮಲ್ತೊಂಡ, ನಮ ಅವೆನ್ ಸುಲಭವಾದ ಇಲ್ಲಡ್ Instant ಆದ್ ರೆಡಿ ಮಲ್ತೊಂಡ ನಮಕ್ ರಪ್ಪ ಇಲ್ಲಡೆ ಆಪುಂಡು. ಅಂಚನೆ ನಮ ಅಂಗಡಿದಂಚಿ ಪೋಡು ಪಂದಿಜ್ಜಿ, ನಮ್ಮ ಆರೋಗ್ಯನ ನಮ್ಮ ಕಾಪಾಡೊನಲ್ಲಿ. ಐಕೋಸ್ಕರ ಯಾನ್ ಒಂಜಿ recipe ನಿಗಲ್ನೊಟ್ಟುಗು ಶೇರ್ ಮಲ್ತೊಂದುಲ್ಲೆ. ಯಾನ್ ಕೋಡೆ ತೂಯಿನಂಚಿನ ಒಂಜಿ ವೀಡಿಯೋ ಯಾನ್ ಎನ್ನ ಕಂಡನಿಡ ಪಂದಿತ್ತೆ ದಾದನ್ನಗ ಫಿಶ್ ಫ್ರೈತ ಮಸಾಲ ಕನ್ಲೆಂದ್. ಐಕ್ ಮೇರ್ ಪಂಡೆರ್ ಫಿಶ್ ಫ್ರೈತ ಮಸಾಲ ಜೀವಗ್ ಮಸ್ತ್ ಎಫೆಕ್ಟ್ ಬಂದು, ಐಕೋಸ್ಕರ ಯಾನ್ ಪಂಡೆ ಆ ಪಂಡ ಬೊರ್ಚಿಂದ್. ಆತನಗ ವಾಟ್ಸಪ್ ಬಾರಿ ಒಂಜಿ ವೈರಲ್ ಬತ್ತುಂಡು ದಾದ ಪನ್ನಗ, ಫಿಶ್ ಮಸಾಲ ಬೊಕ್ಕ ಕಬಾಬ್ ಮಸಾಲ ರೆಡಿಮೇಡ್ ಪೌಡರ್ಡ್ ಐಟ್ ಏತೊಂಜಿ ಕೆಮಿಕಲ್ ಯೂಸ್ ಮಲ್ಪುವೆರ್ ಪನ್ನಗ ಅವು ಖಾರದ ಪೊಡಿ ಅತ್ತೆ ಅತ್ತ್, ಅವು ಕಲರ್ ಬರ್ರೆಗ್ ಒಂಜಿ ಲಿಕ್ವಿಡ್ ಪಾಡುವೆರ್, ನಮ್ಮ ನೇಲ್ ಪಾಲಿಶ್ ಕಲರ್ ಪಾಡ್ನನೆ ಲಿಕ್ವಿಡ್ಗೆ. ಪಂಡ ಎನ್ನಲೆ ನಮ್ಮ ನೇಲ್ ಪಾಲಿಶ್ ಪಾಡುನಂಚಿನ ಈ ಕಲರ್ನ್ ನಮ್ಮ ಆರೋಗ್ಯಗ್ ನಮ ಗೆತೊಂದುಲ್ಲ, ನಮ್ಮ ಜೀವ ಗೆತೊಂದುಲ್ಲ ಪಂಡ ಐಟ್ ಒಂಜಿ ಏತ್ ಒಂಜಿ ಎಫೆಕ್ಟ್ ಉಂಡು ಪಂಡ ನಮ ಐಟೆ ಅರ್ಥ ಮಲ್ತೊನೊಡು. ಐಕೋಸ್ಕರವಾದ್ ಕಂಪ್ಲೀಟ್ ಆದ್ ಅಂಗಡಿಡ್ ತಿಕ್ಕುನಂಚಿನ ಮಸಾಲೆಲೆನ್ ಮಾತ ಅವಾಯ್ಡ್ ಮಲ್ತುದು, ಅಂಗಡಿಡ್ ಪಂಡ ಕೆಲವೆರ್ ಇಲ್ಲಡ್ ಮಲ್ತುದು ಮಾರುನಕುಲು ಉಪ್ಪುವೆರ್, ಅಗಲ್ನ ಪನ್ಯತ್ತ್ ಯಾನ್. ಈ ಒಂಜಿ ಪುದರ್ಡ್ ಬರ್ಪಿನ ಅವ್ಲ ಯಾನ್ ಯೂಸ್ ಮಲ್ದಿಜಿ ಮುಟ್ಟ. ಯಾನ್ ಜಾಸ್ತಿ ಅದು ಇಲ್ಲಡೆ ಮಲ್ಪುವೆ ಮಸಾಲೆಲೆನ್, ಅಂಗಡಿಡ್ದ್ ಯಾನ್ ಕನಪುಜಿ. ಆತ್ ದಾಲ ಬಂಗ ಇಜ್ಜಿ ನಮಕ್, ರಪ್ಪ ಐನ್ ನಿಮಿಷಡ್ ರೆಡಿ ಮಲ್ಪೊಲಿ. ಐಕೋಸ್ಕರ ನಿಗಲೆಗ್ಲ ಯಾನ್ ಶೇರ್ ಮಲ್ತೊಂದುಲ್ಲೆ ಫಿಶ್ ಫ್ರೈ ಮಸಾಲೆ ಇಲ್ಲಡ್ ಎಂಚ ರೆಡಿ ಮಲ್ಪೊಲಿ ಪಂದ್. ನಿಕುಲು ಈ ಒಂಜಿ ವೀಡಿಯೋನ ಸ್ಕಿಪ್ ಮಲ್ಪಂದೆ ತೂಲೆ, ಅಂಚನೆ ಈ ವೀಡಿಯೋನ ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ, ಅಗಲೆಗ್ಲ ತೆರಿಯಡ್. ಆಂಡ ಚಾನಲ್ಗ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ. ಈ ವಿಡಿಯೋ ಒಂದು ಸ್ಕಿಪ್ ಮಲ್ಪಂದೆ ವೀಡಿಯೋನ್ ತೂಲೆ, ಅಂಚನೆ ಲೈಕ್ ಕೊರ್ಲೆ, ಕಮೆಂಟ್ ಮಲ್ಪುಲೆ ನಿಗಲ್ನ ವೀಡಿಯೋದ ಎನ್ನ ವೀಡಿಯೋ ಎಂಚ ಬೈದುಂಡು. ನಿಕುಲು ಮಲ್ಪುನಂಚಿನ ಕಮೆಂಟ್ ಯಾನ್ ನೆಕ್ಸ್ಟ್ ವೀಡಿಯೋ ಪಾಡ್ರೆ ಮಸ್ತ್ ಪ್ರೋತ್ಸಾಹ ತಿಕ್ಕೊಡು.
ಬಲೆ ಯಾನ್ ವಿಡಿಯೋ ಸ್ಟಾರ್ಟ್ ಮಲ್ಪೆ. ತೋಜ್ಪಾವುನಂಚಿನ ಫಿಶ್ ಫ್ರೈ ಮಸಾಲ ನಾರ್ಮಲ್ ಆದತ್ತು ನಮ್ಮ ಕರಾವಳಿದಾಗಲ್ನ ಸ್ಪೆಷಲ್ ಆದ್ ಮಲ್ಪುನಂಚಿನ ಫಿಶ್ ಫ್ರೈ ತಿನ್ಯಂಡ ನಿಗಲ ಟೇಸ್ಟ್ ತಿಕ್ಕೊಡು ಓಲಿತ್ತಡಲ. ನಮ್ಮ ಮಂಗಳೂರುದಾಗಲ ಫಿಶ್ ಫ್ರೈ ಪಂಡನೆ ಒಂಜಿ ವೆರೈಟಿ ಬೇತೆನೆ, ರುಚಿ ಬೇತೆನೆ. ಐಕೋಸ್ಕರ ಅವೆನ್ ಇಲ್ಲಡೆ ಸುಲಭವಾದ ಎಂಚ ಮಲ್ಪುನು ಪನ್ಪಿನ ನಿಗಲ್ ಶೇರ್ ಮಲ್ತೊನ್ಲೆ. ಈ ವಿಡಿಯೋನ ಒಲ್ಪಲ ಸ್ಕಿಪ್ ಮಲ್ಪೊಡ್ಚಿ, ಅಂಚನೆ ವಿಡಿಯೋನ್ ತೂಲೆ, ಆಯ್ನಾತ್ ಜನಕ್ ಶೇರ್ ಮಲ್ಪುಲೆ.
ಇತ್ತೆ ಒಂಜಿ ಮೀನ್ ಫ್ರೈ ಮಸಾಲ ಸುರುಕು ರೆಡಿ ಮಲ್ಪರೆ ಉಂಡು ಪೊಡಿ. ಐಕೋಸ್ಕರ ಯಾನ್ ಮೂಲು ಗ್ಯಾಸ್ ಆನ್ ಮಲ್ತೊಂದು ಬಣಲೆ ದೀತೆ. ಅಂಚನೆ ಯಾನ್ ಆ ಬಣಲೆಗ್ ಇರುವ ಕೆಂಪು ಮುಂಚಿನ ಪಾಡೊಂದೆ. ನೆಕ್ಕ್ ಎಣ್ಣೆ ಪಾಡ್ರೆ ಇಜ್ಜಿ. ಕೆಂಪು ಮುಂಚಿನ ಲಾಯ್ಕ್ ಮಲ್ತುದು ನಮ ಕಾಯವೊಡು. ಯಾನ್ ಇರುವ ಮುಂಚಿ ಪಾಡ್ದೆ ಪಂಡ ಇರ್ನೂದು ಗ್ರಾಮ್ ದಾತ್ ಪೊಡಿ ಎಂಕ್ ರೆಡಿ ಮಲ್ಪೊಡು. ಅಂಚನೆ ಉಂದು ಲಾಯ್ಕ್ ಕಾಯವೊಡು, ಲೋ ಫ್ಲೇಮ್ ದೀದೆ ಕಾಯವೊಡು, ಇಜ್ಜಿಂಡ ಮುಂಚಿ ಕರೆಂಟ್ ಉಂಡು, ಮುಂಚಿ ಕರೆಂಟ್ ಉಂಡ ಟೇಸ್ಟ್ ಪೋಪುಂಡು. ಅಂಚನೆ ನಾಲ್ ಎಸಳಾಯಿನಾತ್ ಬೇವು ಸೊಪ್ಪು ಉಂದೆಲ್ಲ ಲಾಯ್ಕ್ ಮಲ್ತುದು ಕಾಯಾದ್ ಉಂದೆಲ್ಲ ಅವೇ ಬಟ್ಟಲಗ್ ಯಾನ್ ಪಾಡೊಂದುಲ್ಲೆ. ಇತ್ತೆ ಯಾನ್ ರಡ್ಡ್ ಚಮಚ ಆಯಿನಾತ್ ಕೊತ್ತಂಬರಿ ಬೀಜ, ರಡ್ಡ್ ಚಮಚ ಆಯಿನಾತ್ ಜೀರಿಗೆ, ಅಂಚನೆ ಒಂಜಿ ಚಮಚ ಆಯಿನಾತ್ ಸಾಸೆಮಿ, ಕಾಲ್ ಚಮಚ ಆಯಿನಾತ್ ಮೆಂತೆ, ಒಂಜಿ ಚಮಚ ಆಯಿನಾತ್ ಎಡ್ಡೆ ಮುಂಚಿ, ಒಂಜಿ ಚಮಚ ಆಯಿನಾತ್ ಬಡಿ ಸೋಪು ಉಂದೆನ್ ಮಾತ ಪಾಡೊಂದು ಯಾನ್ ಲಾಯ್ಕ್ ಮಲ್ತುದು ಕಾಯವೊಂದುಲ್ಲೆ. ಅಂಚ ಉಂದು ಲಾಯ್ಕ್ ಕಾಯೋಡು ನೆತ್ತೊಂಜಿ ಘಮ ಬರ್ಪುಂಡು, ಅಂಚನೆ ಚಟಪಟ ಪನ್ಪುಂಡು. ಅದಗ ಗ್ಯಾಸ್ ಬಂದ್ ಮಲ್ತುದು ಉಂದೆಲ್ಲ ನಮ್ಮ ಪ್ಲೇಟ್ಗ್ ಪಾಡೊನೊಡು. ಇತ್ತೆ ತೂಲೆ ಈ ಒಂಜಿ ಫಿಶ್ ಫ್ರೈ ಮಸಾಲಾಗ್ ಪೊಡಿ ರೆಡಿ ಮಲ್ಪುನ ಉಂದೆನ್ ಮಾತ ರೆಡಿ ಆತುಂಡು. ಇತ್ತೆ ಮಿಕ್ಸಿ ಜಾರುಗು ಮಾತ ಪಾಡೊನೊಡು. ಮುಂಚಿನ ಇಂಚ ರಡ್ಡ್ ಭಾಗ ಮಲ್ತ್ ತುಂಡು ತುಂಡು ಮಲ್ತ್ ಪಾಡುಂಡ ನಮ ಲಾಯ್ಕ್ ಸಣ್ಣ ಆಪುಂಡು. ಅಂಚನೆ ಒಂಜಿ ಚಮಚ ಆಯಿನಾತ್ ಮಂಜೊಲ್ದ ಪೊಡಿಲ ನೆತ್ತೊಟ್ಟಿಗೆ ಪಾಡೊಂದು ಸಣ್ಣ ಮಲ್ತ್ ಕನೈದೆ. ಇತ್ತೆ ಈ ಒಂಜಿ ಫಿಶ್ ಫ್ರೈ ಮಸಾಲ ಪೊಡಿ ರೆಡಿ ಆತುಂಡು Instant ಆದ್.
ತೂಲೆ ಯಾನ್ Instant ಆದ್ ಫಿಶ್ ಫ್ರೈ ಮಸಾಲದ ಪೌಡರ್ನ ಎಂಚ ಮಲ್ಪೊಲಿ ನಿಗಲೆಗ್ ತೋಜ್ಪಾಯೆ. ಖಂಡಿತವಾದ್ಲ ಈ ಒಂಜಿ recipe ನ್ ತಯಾರು ಮಲ್ಪುಲೆ. ಅಂಗಡಿಡ್ದ್ ಕನಪಿನ ಪೊಡಿನ್ ಅವಾಯ್ಡ್ ಮಲ್ಪುಲೆ ಆಯ್ನಾತ್. ಅಂಚನೆ ಇಲ್ಲಡ್ ಮಲ್ತುದು ಉಂದೆನ್ ಆಜಿ ತಿಂಗೊಲು ಮುಟ್ಟ ಸ್ಟೋರ್ ಮಲ್ತುದು ದೀಲೆ. ಮಂಜೊಲ್ದ ಪೊಡಿ ಪಾಡ್ದ್ ದೀಲೆ ಇಂಚನೆ ಯಾನ್ ಮಲ್ತಿಲಕನೆ. ಅದಗ ಈ ಒಂಜಿ ಪೊಡಿ ಆಜಿ ತಿಂಗೊಲು ಮುಟ್ಟ ಸ್ಟೋರ್ ಮಲ್ತ್ ದೀವೊಲಿ, ದಾಲ ತೊಂದರೆ ಇಜ್ಜಿ. ಅಂಚನೆ ಯಾನಿತ್ತೆ ಐನ್ ಮೀನು ಬಂಗುಡೆ ಮೀನುಂಡು. ಆ ಐನ್ ಬಂಗುಡೆ ಮೀನಿಗೆ ಯಾನ್ ಏತ್ ಮಸಾಲೆ ದೆಪ್ಪುವೆ, ಆ ಫ್ರೈನ್ ಯಾನ್ ಎಂಚ ಮಲ್ಪುವೆ, ಏನ ಪೂರ ಪಾಡುವೆ ಪನ್ಪಿನ ವಿಧಾನಲ ನಿಗಲ್ನೊಟ್ಟುಗು ಶೇರ್ ಮಲ್ಪುವೆ.
ಯಾನ್ ಐನ್ ಬಂಗುಡೆ ಮೀನುನು ಲಾಯ್ಕ್ ಮಲ್ತುದು ಇಂಚ ಸೈಡ್ ಇಂಚ ಕಟ್ ಮಲ್ತುದು ಇಂಚ ಕಟ್ ಮಲ್ತ್ ನಮ್ಮ ಪಾಡುನಂಚಿನ ಮೀನ್ದ ಮಸಾಲ ಈ ಒಂಜಿ ಮೀನುಗ್ ಲಾಯ್ಕ್ ಒಯ್ತೊಂಬುಂಡು. ಅಂಚನೆ ಯಾನ್ ಮೂಲು ಮೂಜಿ ಚಮಚ ಆಯಿನಾತ್ ಮಸಾಲದ ಪೊಡಿನ್ ನೆಕ್ಕ್ ಪಾಡೊಂದೆ. ಒಂಜಿ ಚಮಚ ಆಯಿನಾತ್ ಕಾರ್ನ್ ಫ್ಲೋರ್ ಪಾಡೊಂದೆ. ಕಾರ್ನ್ ಫ್ಲೋರ್ ಪಾಂಡ ನಮ್ಮ ಮೀನ್ದ ಮಸಾಲ ನೆಕ್ಕ್ ಲಾಯ್ಕ್ ಅಂಟುಂಡು. ಅಂಚನೆ ಒಂಜಿ ತೆತ್ತಿ ಪಾಡೊಂದೆ. ಕಾರ್ನ್ ಫ್ಲೋರ್ ಇಜ್ಜಿಡಲ ನಡಪುಂಡಾಲ ಪಾಡಿಯೆರಡ ಎಡ್ಡೆ. ಅಂಚನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ರುಚಿಗ್ ತಕ್ಕ ಉಪ್ಪು.
ಅಂಚನೆ ಅರ್ಧ ಲಿಂಬೆ ಪೂಂಟುದು ನೆಕ್ಕ್ ಪಾಡೊನ್ಗ. ಇತ್ತೆ ಒರ ಲಾಯ್ಕ್ ಮಲ್ತುದು ಈ ಒಂಜಿ ಫಿಶ್ ಮಸಾಲನ್ ಈ ಒಂಜಿ ಪಾ ಮಾತ ನೆಕ್ಕ್ ಮಿಕ್ಸ್ ಮಲ್ಪುಗ. ಏತ್ ಶೋಕು ಮಿಕ್ಸ್ ಮಲ್ಪುವರ ಆತ್ ಶೋಕು ಮೀನ್ದ ಮಸಾಲೆ ರೆಡಿ ಆಪುಂಡು. ಇತ್ತೆ ಯಾನ್ ನೆಕ್ಕ್ ಒಂಜಿ ಚಮಚ ಆಯಿನಾತ್ ತಾರಾಯಿದ ಎಣ್ಣೆ ಪಾಡೊಂದುಲ್ಲೆ. ತಾರಾಯಿದ ಎಣ್ಣೆ ಪಾಡುಂಡ ಈ ಒಂಜಿ ಮೀನ್ದ ಮಸಾಲ ನಮ್ಮ ಮೀನುಗು ಪಾಡ್ನಗ ಚೂರ್ಲ ಬುಡ್ಪುಜಿ ಎಣ್ಣೆಡ್. ಅಂಚನೆ ಲಾಯ್ಕ್ ಮಲ್ತುದು ಈ ಒಂಜಿ ಮಸಾಲನ ಮಾತ ಮೀನುಗು ಪಾಡೊನ್ಗ. ಯಾನ್ ಎಂಚ ಪಾಡೊಂದುಲ್ಲೆ ತೂಲೆ, ಐತ ಉಲಯಿಲ ಒಂಚೂರು ನಮ ಪಾಡೊಡು ಬಂಜಿದಲ್ಪ, ಅದಗ ಮೀನುಗು ಲಾಯ್ಕ್ ಒತ್ತೊಂಬುಂಡು ಈ ಒಂಜಿ ಮಸಾಲಲ.
ಮೀನ್ದ ಮಸಾಲ ಫ್ರೈ ಪಾಡಿಯೆ. ಈ ಒಂಜಿ ಮೀನ್ದ ಮಸಾಲ ಒಂಜಿ ಅರ್ಧ ಗಂಟೆ ಒಯ್ತೊಂಡ್ರೆ ಬುಡ್ಕ ಲಾಯ್ಕಡ್. ಫ್ರಿಜ್ ದೀದ್ ಅರ್ಧ ಗಂಟೆ ಫ್ರಿಜ್ ದೀದ್ ಗೆತ್ತೊಂಡೆ ಅಂತ ಪನ್ಪಿನ ಮಚ್ಚ ಎಡ್ಡೆ ಮ್ಯಾರಿನೇಟ್ ಆಪುಂಡು ಈ ಒಂಜಿ ಮೀನ್ ಮಸಾಲ. ಯಾನೆಂತು ಇತ್ತೆ ಫ್ರಿಜ್ ದೀಪೆ, ಅರ್ಧ ಗಂಟೆ ಫ್ರಿಜ್ ಒಯ್ತೊಂಡ್ರೆ ಬುಂಡ ಒಂಜಿ ಮಸಾಲ ಮೀನುಗ್ ಲಾಯ್ಕ್ ಒಯ್ತೊಂದು ನಮ್ಮ ಎಣ್ಣೆಡ್ ಬುಡ್ನಗ ಲಾಯ್ಕ್ ಐಕ್ ಟಚ್ ಅಪ್ ಆದಿಪ್ಪುಂಡು. ಮೂಜಿ ಚಮಚ ಐನಾತ್ ಐನ್ ಮೀನುಗ್ ಮೂಜೇ ಚಮಚಗೆ ತೊನ್ನಿ. ಒಂದು ಮಸಾಲ ಯಾನ್ ಒಂಜಿ ಡಬ್ಬಿಡ್ ಸ್ಟೋರ್ ಮಲ್ತೀಪೆ. ಅಂಚನೆ ಒಂದು ಮಸಾಲ ನನೊರ ಎಂಕ್ ಮೀನ್ದ ಫ್ರೈ ಮಲ್ಪನಗ ಯೂಸ್ ಆಪುಂಡು.
ಯಾನ್ ಅರ್ಧ ಗಂಟೆ ಮೀನನ್ನು ಫ್ರಿಜ್ಡ್ ದೀದ್ ಲಾಯ್ಕ್ ಒಯ್ತೊಂಡ್ರೆ ಬುಡಿಯೆ. ಅಂಚನೆ ಅರ್ಧ ಗಂಟೆ ಯಾವುಂಡು ನೆಕ್ಕ್. ಇತ್ತೆ ರವೆಡ್ ನಿಕುಲು ರವೆ ಫ್ರೈ ಮಲ್ಪುವರ ತವ ಫ್ರೈ ಮಲ್ಪುವರ ನಿಗಲೆ ಬುಡ್ತಿನ. ಎಂಕೆಂತು ರವೆ ಫ್ರೈ ಇಷ್ಟ ಆಪಿನಿ, ಜೋಕುಲೆಗ್ಲ ರವೆ ಫ್ರೈ ಇಷ್ಟ ಆಪಿನಿ. ಇತ್ತೆ ಯಾನ್ ಒಂಜೊಂಜಿ ಮೀನನ್ ಎಣ್ಣೆಡ್ ಬುಡೊಂದುಲ್ಲೆ. ಎಣ್ಣೆ ದಾಲ ಜಾಸ್ತಿ ಬೋಡು ಪಂದಿಜ್ಜಿ, ಎಣ್ಣೆ ಕಮ್ಮಿ ಪಾಡ್ದು ಮೀನ್ದ ಫ್ರೈ ಲಾಯ್ಕ್ ಫ್ರೈ ಮಲ್ಪರೆ ಆಪುಂಡು. ಕೆಲವೆರ್ ಎಣ್ಣೆಡ್ ನೀಂದ್ ನೀಂದ್ ಪಾಡುವೆರ್, ಅಂಚ ಪಾಡುನೆರ್ದ್ ಇಂಚ ಒಂತೆ ಎಣ್ಣೆಡ್ ಮೀನುನು ಲಾಯ್ಕ್ ಮಲ್ತುದು ಕಾಯಲೆ, ಅದಗ ಲಾಯ್ಕ್ ಮೀನುಗು ಈ ಒಂಜಿ ಉಂದಾಪುಂಡು. ಇತ್ತೆ ಒಂಜಿ ಸೈಡ್ ಯಾನ್ ಕಾಯದ್ ಕುಡೊಂಜಿ ಸೈಡ್ ಮೋತುದು ಪಾಡೊಂದುಲ್ಲೆ ಮೀನು. ಮೀನು ನಮ ಸುರುಕು ಎಣ್ಣೆಡ್ ಬುಡ್ನಗ ಫಾಸ್ಟ್ ದೀವೊಡು. ಅಂಚನೆ ಬೊಕ ಒಂತೆ ಮೀಡಿಯಂ ಫ್ಲೇಮ್ ದೀದ್ ಈ ಒಂಜಿ ಮೀನುನು ಮಾತ ನಮ ಫ್ರೈ ಮಲ್ಪೊಡು.
ತೂಯರತೆ ಯಾನಿತ್ತೆ ಮೀನ್ದ ಫ್ರೈ ಎಂಚ ಮಲ್ತೆ ಅಂದ್. ತೂಯರತೆ ಯಾನ್ ಈ ಒಂಜಿ ಮೀನ್ದ ಫ್ರೈ ಯಾನ್ ಎಂಚ ಮಲ್ತೆ ಅಂದ್. ಚೂರ್ಲ ನೆತ್ತ ಕೋಟಿಂಗ್ ಬುಡ್ತುಜಿ ಆತ್ ಶೋಕು ಮಸಾಲ ಈ ಒಂಜಿ ರವೆ ಮಸಾಲೆ ದೊಟ್ಟುಗು ಲಾಯ್ಕ್ ಒಯ್ತೊಂದುಂಡು. ಈ ಮೀನ್ದ ಫ್ರೈ ಟೇಸ್ಟ್ ಮಲ್ತುದು ಬೊಕ್ಕ ಪನ್ಪೆ ಯಾನ್ ಎಂಚ ಆತುಂಡು ಪಂದ್.
ಇತ್ತೆ ಎಂಕುಲು ವನಸ್ ಕುಲ್ಲಿಯ ಮೀನ್ದ ಪರ್ಬನೇನಿ ಮೀನ್ ಸಾರು ಮೀನ್ ಫ್ರೈ. ಮೀನ್ ಸಾರು ಕೋಡೆ ಮಲ್ದಿನ ಇತ್ತುಂಡು. ಅಂಚನೆ ಮೀನ್ ಫ್ರೈ ತೂಕ ಮೆರಡ ಟೇಸ್ಟ್ ಕೇನುವೆ ಯಾನ್.
ಸತ್ಯ ದುವಿ ಎಂಚಾತನ್ ದುವಿ ತಿಂದು ಜರತೆ ಆಯ್ತು ಇನ್ನೊಂದು ಟೇಸ್ಟ್ ಮಾಡ್ತೀನಿ. ಆ ಮಸ್ತ್. ಇರ್ ಸತ್ಯಲಿರು ಅಯ್ಯಯ್ಯ.
ಮೀನಿನೇ ಸೂಪರ್ ಆದ ಮೀನು.
ಮಾಡುದ್ಯಾನ.
ಅಂದ ಮೀನ ಮಾತ್ರ ಖಜ ಒಂಚೂರ್ಲ ಒರಿಯುಜಿ ಎಂಗಲಿಲ್ಲ ಪಾಪ ನಾಯಿಲು ಬಿದಾಯುಂಡತೆ ಬೊಬ್ಬೆ ವಾಡುವ ಪಾಪ. ತುಲೆ ತುಲೆ ಮುಳ್ಳುಂಡ ತುಲೆ ಜೋಗುಲಂಟ ಮುಳ್ಳುಂಡ ಪೂರ ಮುಳ್ಳು ಓಲುಂಡು ತುಲಿದೆ ಇದೆ ತುಲೆ ಎಂಚ ಉಂಡು ಪೂರ ಏರ್ನಟ್ಟ ಒಂದು ಎಂಗಲ ಅವಸ್ಥೆ ಮೀನು ಒಂಚೂರು ಮುಳ್ಳು ಒಂಚೂರ್ಲ ಹಾಲಾಪುಜಿ ಮೂಲು.
ಇನಿತ ಒಂಜಿ ವೀಡಿಯೋ ನಿಗಲಿಗೆ ಇಷ್ಟ ಪಂದೇನು ಇಷ್ಟ ಒಂಜಿ ಲೈಕ್ ಕೊರ್ಲಿ. ಅಂಚನೆ ವೀಡಿಯೋ ತೂತು support ಮಲ್ತಿನ ಮಾತೆರೆಗ್ಲ ಉಡಲ್ದಿಂಜ ಸೊಲ್ಮೆಲ. ನೆಕ್ಸ್ಟ್ ವೀಡಿಯೋ ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.